ನೀವು ಕೂಡ anxiety ಸಮಸ್ಯೆಯಿಂದ ಬಳಲ್ತಾ ಇದ್ದರೆ, ಆ್ಯನ್ಸೈಟಿಯಲ್ಲಿ ಮನುಷ್ಯನಿಗೆ ಸಡನ್ನಾಗಿ ಭಯ ಸ್ಟಾರ್ಟ್ ಆಗುತ್ತೆ, ಎದೆ ಡಬ ಡಬ, ಗಾಬರಿ ಗಾಬರಿ ಆಗೋದು, ಮೈ ನೀರು ಬಿಡೋದು, ಎದೆಯಲ್ಲಿ ಒತ್ತಿದಂಗೆ ಆಗೋದು, ತಲೆ ಭಾರ, ತಲೆ ಜೋಮ್ ತುಂಬೋದು, ಇನ್ನೇನು ಕುಸಿದು ಬಿದ್ದು ಸತ್ತೇ ಹೋಗ್ತೀನಿ ಅನ್ನುವಂಥ ಒಂದು ಫೀಲ್ ಆಗೋದಕ್ಕೆ anxiety ಅಂತಾರೆ. ನೀವು ಕೂಡ ಇಂಥ ಸಮಸ್ಯೆಯಿಂದ ಬಳಲ್ತಾ ಇದ್ದರೆ ಖಂಡಿತವಾಗೂ ನಿಮ್ಮ ದೇಹದಲ್ಲಿ ಆಗ್ತಾ ಇರುವಂತಹ ಆರೋಗ್ಯಕ್ಕೆ ಸಂಬಂಧಪಟ್ಟ ಏರುಪೇರುಗಳನ್ನು ಯಾವುದೇ ಕಾರಣಕ್ಕೂ ಇಂಟರ್ನೆಟ್ಟಲ್ಲಿ ಹಾಕಿ ಸಿಮ್ಟಮ್ಸು ಸೈನ್ಸನ್ನು ನೋಡುವಂಥ ಚಟ ನಿಮ್ಮಲ್ಲಿದ್ದರೆ ಖಂಡಿತವಾಗೂ ನಿಮ್ಮ ಸಮಸ್ಯೆ ಜೀವನ ಪೂರ್ತಿ ಉಳಿಯಲಿದೆ ಮಿತ್ರೆ. ಸೊ ಹೀಗಾಗಿ ಆರೋಗ್ಯಕ್ಕೆ ಸಂಬಂಧಪಟ್ಟ ಯಾವುದೇ ವಿಷಯಗಳನ್ನು ಕೂಡ ಇಂಟರ್ನೆಟ್ಟಲ್ಲಿ ಹೋಗಿ ಸರ್ಚ್ ಮಾಡೋದನ್ನು ಮೊಟ್ಟ ಮೊದಲನೇದಾಗಿ ನೀವು ಬಿಡಲೇಬೇಕು. ಯಾವುದಾದ್ರೂ ವೈದ್ಯರ ಹತ್ರ ಹೋಗಿ ತೋರಿಸ್ಕೊಂಬಂದಿರ್ತೀರ, ಅವ್ರು ಕೊಟ್ಟಿರುವಂತಹ ಮಾತ್ರೆಗಳ ಹೆಸರುಗಳನ್ನು ಇಂಟರ್ನೆಟ್ಟಲ್ಲಿ ಹಾಕಿ ಅದರ ಸೈಡ್ ಎಫೆಕ್ಟ್ಸನ್ನು ಕಂಡುಹಿಡಿಯುವಂತಹ ಕೆಟ್ಟ ಚಟ ನಿಮ್ಮಲ್ಲಿದ್ದರೆ ಮತ್ತೆ ನಿಮ್ಮಲ್ಲಿ anxiety ಹೆಚ್ಚಾಗುವಂಥ ಎಲ್ಲ ಲಕ್ಷಣಗಳು ಇರ್ತವೆ. ಕನಿಷ್ಠ 3ರಿಂದ 6 ತಿಂಗಳವರೆಗೂ ನೀವು ಯಾವುದೇ ರೀತಿಯಾದ TV news ಚಾನಲ್ಸ್ಗಳನ್ನು ನೋಡೋಕ್ಕೆ ಹೋಗಬೇಡಿ, ನ್ಯೂಸ್ ಪೇಪರ್ಗಳನ್ನು ಓದಲಿಕ್ಕೆ ಹೋಗಲೇಬೇಡಿ. ಮತ್ತು ಕನಿಷ್ಠ 3ರಿಂದ 6 ತಿಂಗಳವರೆಗೂ ಯಾವುದೇ ರೀತಿಯಾದ ವಾಟ್ಸಪ್ ಸ್ಟೇಟಸ್ಗಳನ್ನು ಕೂಡ ಅವಾಯ್ಡ್ ಮಾಡಿ. ಅದರ ಜೊತೆಯಲ್ಲಿ ನೀವು ಗ್ಯಾಸ್ಟ್ರಿಕ್ ಆ್ಯಸಿಡಿಟಿ ಮತ್ತು ಕೆಲವೊಂದು ಆ್ಯನ್ಸೈಟಿಗೆ ಕೊಡುವಂಥ ಆಯುರ್ವೇದಿಕ್ ಚಿಕಿತ್ಸೆ ತೆಗೆದುಕೊಂಡದ್ದೇ ಆದಲ್ಲಿ ಖಂಡಿತವಾಗೂ 3 to 6 months ಒಳಗಡೆ anxiety panic ಅಟ್ಯಾಕಿಂದ ಆಚೆ ಬರ್ತೀರಾ.